ಜೋಕುಲೇ, ಓ ಜೋಕುಲೇ, ಓಲುಲ್ಲರು? ಮಾತೆರೆಗ್ಲಾ ಪುಡ್ಯ ಪಾಡೊಂದು ಇನಿತ ಒಂಜಿ ಕಬಿತೆನ್ ಕೇನ್ಗನೆ. ಜೋಕುಲೆ ಉಜ್ಜಾಲ್ ಬೂಕುಡು Mamatha Anchan ಬರೆತಿನ ಕಬಿತೆ. ಕಬಿತೆದ ತರೆಬರವು ಮಲ್ಲಿಗೆ. ಊರೊರ್ಮೆ ಮಲ್ಲಿಗೆ ಕಮ್ಮೆನ, ಬಾಡಂದಿ ಮನಸ್ದ ಗೆಲ್ಮೆನ. ಊರೊರ್ಮೆ ಮಲ್ಲಿಗೆ ಕಮ್ಮೆನ, ಬಾಡಂದಿ ಮನಸ್ದ ಗೆಲ್ಮೆನ. ಪರಿಮಳದ ಗಂಧದ ತಲ್ಮೆನ, ನೇಸರೋ ನಿರ್ಮಲ ಬಾಮೊನ. ಪರಿಮಳದ ಗಂಧದ ತಲ್ಮೆನ, ನೇಸರೋ ನಿರ್ಮಲ ಬಾಮೊನ. ಮೊಕ್ಕೆದ ಕನತೊಟ್ಟು ಮೊಡೆದಿನ, ದೇವೆರೆ ಪಾದೊಗು ಸೇರುವನ. ಮೊಕ್ಕೆದ ಕನತೊಟ್ಟು ಮೊಡೆದಿನ, ದೇವೆರೆ ಪಾದೊಗು ಸೇರುವನ. ದೈವೊದ ಮಂಚವು ಸಿಂಗಾರನ, ಮದಿಮಾಲೆ ತರೆಕ್ ಪೊರ್ಲೈತನ. ದೈವೊದ ಮಂಚವು ಸಿಂಗಾರನ, ಮದಿಮಾಲೆ ತರೆಕ್ ಪೊರ್ಲೈತನ. ಒರ್ಮೆಲ ಪಸರ್ದಿ ಕಮ್ಮೆನ, ಪೊರ್ಲುದ ಬೊಲ್ದು ಪುರ್ಪನ. ಒರ್ಮೆಲ ಪಸರ್ದಿ ಕಮ್ಮೆನ, ಪೊರ್ಲುದ ಬೊಲ್ದು ಪುರ್ಪನ. ಕೊಡಿಗಡೆ ಲೇಸ್ಗ್ ಪಾರುವನ, ಕೈಮುಗಿಪೆ ನಿಕ್ಕ್ ನಮ್ಮ ಪೆರ್ಮೆನ. ಕೊಡಿಗಡೆ ಲೇಸ್ಗ್ ಪಾರುವನ, ಕೈಮುಗಿಪೆ ನಿಕ್ಕ್ ನಮ್ಮ ಪೆರ್ಮೆನ. ಸೊಲ್ಮೆಲು.